ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರೀಚಿ.
ಸಂಘಟನೆ ಮಹಿಳಾ ಹೋರಾಟಕ್ಕೆ, ಕನಾ೯ಟಕ ರಿಪಬ್ಲಿಕನ್ ಸಂಘಟನೆಯ ಇಮ್ತಿಯಾಜ್ ಅವರ ಹೋರಾಟಕ್ಕೆ, ಕನಾ೯ಟಕ ರಿಪಬ್ಲಿಕನ್ ಸೇನೆಯ ನಮ್ಮ ಚಾಂದ್ ಪಾಷ ಅವರ ನೇತೃತ್ವದ ಹೋರಾಟಕ್ಕೆ, ಕನಾ೯ಟಕ ರಿಪಬ್ಲಿಕನ್ ಸಂಘಟನೆಯ ನಮ್ಮ ಕೋಲಾರ ಜಿಲ್ಲಾಧ್ಯಕ್ಷ ಅಮರೇಶ್ ಅವರ ನೇತೃತ್ವದ ಹೋರಾಟಕ್ಕೆ, ಉಗ್ರವಾದಂತಹ ಹೋರಾಟಕ್ಕೆ ಎಡೆ ಮಾಡಿಕೊಡದ ಲಕ್ಷ್ಮೀ ಮಂಜುನಾಥ್ ಎಂಬುವರು ಮಾಡಿರ್ತಕ್ಕಂಥ ಅಕ್ರಮ ಕಟ್ಟಡ ಕಾಮಗಾರಿಯನ್ನು ಅತಿ ಶೀಘ್ರವಾಗಿ ನಿಲ್ಲಿಸಬೇಕು. ನಾನು ಲಕ್ಷ್ಮೀ ಮಂಜುನಾಥ್ ಅವರಿಗೆ ನಾನು ಧಿಕ್ಕಾರ ಆಗ್ತಾ ಇದ್ದೀನಿ. ಕಾರಣ ಏನಂತಂದ್ರೆ, ಇದೇ ಸಂಬಂಧಪಟ್ಟಂತ ಪಂಚಾಯತ್ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ಒಂದು ಸರ್ವೆ ನಂಬರ್ ಜಮೀನಿನಲ್ಲಿ ಯಾವುದೇ ರೀತಿಯಾದಂತ ಪರವಾನಗಿಗಳನ್ನು ಪಡೆಯದೆ ನೂರ ನಲವತ್ತೊಂದರಲ್ಲಿ ನಿರ್ಮಾಣ ಮಾಡುತ್ತಿರುವ ಕಲ್ಯಾಣ ಮಂಟಪದ ಮಾಲೀಕರ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳುವ ಬಗ್ಗೆ ಈ ಮೂಲಕ ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ಲಕ್ಷ್ಮೀ ಮಂಜುನಾಥ್ರವರು ಪಂಚಾಯತಿಯಲ್ಲಿ ಯಾವುದೇ ರೀತಿಯಾದ ಪರವಾನಗಿಯನ್ನು ಪಡೆಯದೆ ಅಕ್ರಮವಾಗಿ ಬೃಹದಾಕಾರವಾದ ಒಂದು ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡುತ್ತಿದ್ದಾರೆ. ಏನಾದರೂ ಮಣಿದು ನಮ್ಮ ಮನವಿಯನ್ನ ಕಡೆಗಣಿಸಿದ್ದಾದಲ್ಲಿ ನಮ್ಮ ಹೋರಾಟ ಬೇರೆ ರೀತಿ ನೀವು ಕಾಣಬೇಕಾಗುತ್ತೆ. ನಾವೇನು ರೈಫಲ್ ತಗೊಂಡು ಶೂಟ್ ಮಾಡಲ್ಲ, ನಾವೇನ್ ದುಡ್ಡು ನಾವೇನ್ ರೌಡಿಗಳೆಲ್ಲ ಗೂಂಡಾಗಳಲ್ಲ.
ಸರ್ ಹೇಳಿ
ನಾವು ನಾವು ಹೋರಾಟಗಾರರು. ಹೋರಾಟ ಯಾವ ರೀತಿ ಮಾಡ್ತೀವಿ ಅಂತ ಹೇಳಿದ್ರೆ, ಅನಿರ್ದಿಷ್ಟಾವಧಿ ಧರಣಿ ಮಾಡ್ಬಿಟ್ಟು ತಮಟೆ ಬಡ್ಸ್ಕೊಂಡು ಕುತ್ಕೊಂಡ್ರೆ ನಮ್ಮ ಹೋರಾಟ, ನಮ್ಮ ಸಮಸ್ಯೆ ಇತ್ಯರ್ಥ ಮಾ ಆಗೋ ತನಕ ನಮ್ಮ ಹೋರಾಟ ಕೈ ಬಿಡಲ್ಲ ಮಂಜುನಾಥ್ ಸಾಹೇಬ್ರ.
ಖಂಡಿತ ಇದನ್ನ ನಾವು
ಕಲ್ಯಾಣ ಮಂಟಪ ಕಟ್ತಾ ಇರ್ತಾರೆ. ಒಂದು ಕಲ್ಯಾಣ ಮಂಟಪ ಕಟ್ಬೇಕಾದ್ರೆ ಪೊಲ್ಯೂಷನ್ ಬೋರ್ಡ್ ಕಡೆಯಿಂದ ಇವರು ಅನುಮತಿ ಪಡಿಬೇಕು, ಪಂಚಾಯತಿ ಕಡೆಯಿಂದ ಅನುಮತಿ ಪಡಿಬೇಕು, ಡಿ ಸಿ ಕನ್ವೆಷನ್ ಆಗ್ಬೇಕು, ಮಣ್ಣು ಆಮೇಲೆ ಭೂ ವಿಜ್ಞಾನದಿಂದ ಮಣ್ಣು ಪರಿಶೀಲನೆ ಮಾಡಿ ಅದರ ದಾಖಲೆಯನ್ನು ಅನುಮತಿ ಪಡಿಬೇಕು. ಯಾವುದೇ ಸಹ ಅನುಮತಿ ಪಡೆದೆ ಇವರು ರಾಜಾರೋಷವಾಗಿ ಕಲ್ಯಾಣ ಮಂಟಪ ನಿರ್ಮಾಣ ಮಾಡ್ತಿದ್ರೆ ಅದನ್ನ ನೋಡಿ
ಕಟ್ಟಿದವರು ನಾವೆಲ್ಲಿಗೋಗಬೇಕು, ಕೂಲಿಯವರು ನಾವು ಕೇಳಯ್ಯ, ನಾವು ಕೂಲಿಯವರು ನಾವು ಕೇಳಯ್ಯ. ಅರ್ಧ ದೇಶ ಸುತ್ತಿ ಹತ್ತಾರು ಟ್ಯಾಂಕ್ ಕಟ್ಟಿ ಹತ್ತು ರೂಪಾಯಿ ಕೂಲಿಗೆ ಬಂದವೆಲ್ಲ, ನಾವು ಹತ್ತು ರೂಪಾಯಿ ಕೂಲಿಗೆ ಬಂದವೆಲ್ಲ.
ನಿಮ್ಮ ಗಮನಕ್ಕೆ ಬಂದಿಲ್ವಾ?
ಗಮನಕ್ಕೆ ಈಗಾಗಲೇ ಬಂದಿದೆ, ಈಗಾಗಲೇ ಗಮನಕ್ಕೆ ಬಂದಿದೆ. ಅದ್ರ ಬಗ್ಗೆ ನಾವು ಈಗಾಗಲೇ ಅವ್ರಿಗೆ ಮೌಖಿಕವಾಗಿ ಸಾಕಷ್ಟು ಬಾರಿ ತಿಳಿಸಿದ್ವಿ. ಅವರು ಕೆಲವೊಂದು ಕಾಲಾವಕಾಶ ಕೋರಿದ್ದಾರೆ. ಹಾಗಾಗಿ ತಮ್ಮ ಮನವಿ ಪ್ರಕಾರ ಅವ್ರಿಗೆ ನಾವು ಲಿಖಿತ ಮುಖಾಂತರವಾಗಿ ನೋಟಿಸ್ ಅನ್ನು ಜಾರಿ ಮಾಡ್ತೀವಿ. ಕಾಮಗಾರಿ ಏನು ಈಗ ಚಾಲನೆಯಲ್ಲಿದೆ, ಆ ಕಾಮಗಾರಿಯನ್ನ ತಡೆತಕ್ಕಂತ ಪ್ರಯತ್ನವನ್ನು ನಾವು ಮಾಡ್ತೀವಿ. ಈ ಮುಖಾಂತರವಾಗಿ ನಿಮ್ಗೆ ಈ ವಿಷಯ ತಿಳಿಸ್ತಾ ಭರವಸೆಯನ್ನು ಕೊಡ್ತಾ ಇದ್ದೀವಿ.
ರಾಜಾರೋಷವಾಗಿ ನಡೆಯಕ್ಕಂಥದ್ದಲ್ಲ, ನಿಮಗೆ ಆದಂತ ಸಂಭಾವನೆಗಳನ್ನ ನಿಗದಿಪಡಿಸಿದ್ದಾರೆ. ನಾನು ಹೋರಾಟ ಸಣ್ಣದಂತ ಹೇಳಿ ಭಾವಿಸಿ ಏನಾದರೂ ನನ್ನ ಮನವಿಯನ್ನು ಪುರಸ್ಕರಿಸಿ ಇದಕ್ಕೆ ಸರಿಯಾದ ರೀತಿಯಲ್ಲಿ ನೀವು ಕ್ರಮ ಕೈಗೊಳ್ಳದೆ ಇದ್ದ ಪಕ್ಷದಲ್ಲಿ ನನ್ನ ಹೋರಾಟ, ಮುಂದಿನ ಹೋರಾಟ ಈ ರೀತಿಯ ಹೋರಾಟ ಅಲ್ಲ.
ಅನಿರ್ದಿಷ್ಟಾವಧಿ ಹೋರಾಟ ತಮಟೆ ಬಾರ್ಸ್ಕೊಂಡು ಕುತ್ಕೊಳ್ತೀನಿ. ಪಂಚಾಯತಿ ಮುಂದೆ ಮಾಡಲ್ಲ, ತಾಲೂಕ್ ಪಂಚಾಯತಿ ಮುಂದೆ ಮಾಡ್ತೀನಿ. ಇದು ಮೊದಲನೇ ಹಂತ. ಎರಡನೇ ಹಂತದ ಹೋರಾಟಕ್ಕೆ ನಮ್ಗೆ ಅವಕಾಶ ಮಾಡಿಕೊಡ್ಬೇಡ್ರಿ. ದಯವಿಟ್ಟು ಈ ಮನವಿಯನ್ನು ಪುರಸ್ಕರಿಸಿ ನೀವು ಸಂಬಂಧಪಟ್ಟಂತ ಲಕ್ಷ್ಮೀ ಮಂಜುನಾಥ್ರವರಿಗೆ ಅತಿ ಶೀಘ್ರವಾಗಿ ತುರ್ತು ಕ್ರಮದೊಂದಿಗೆ ಇದನ್ನ ಅವ್ರಿಗೆ ನೋಟಿಸ್ ತಾಕೀತ್ ಮಾಡ್ಬೇಕು. ಸೀನ್ ಸಾಹೇಬ್ರೆ, ದಯವಿಟ್ಟು ಹೇಳ್ತಾ ಇದೀನಿ, ಸರ್ಕಾರದ ದುಡ್ಡು ಸರ್ಕಾರಕ್ಕೆ ಬಳಸಿ. ನೀವು ಶ್ರಮ ಪಟ್ಟಿದ್ದೀರಾ, ವಿದ್ಯಾಭ್ಯಾಸ ಮಾಡಿದ್ದೀರಾ, ವಿದ್ಯಾಭ್ಯಾಸಕ್ಕೆ ತಕ್ಕಂತ ಉದ್ಯೋಗಗಳನ್ನ ಕಲ್ಸ್ಕೊಂಡಿದ್ದೀರಾ, ಉದ್ಯೋಗಕ್ಕೆ ತಕ್ಕಂತ ಸಂಭಾವನೆಗಳು ಬರುತ್ತೆ. ನೀವೇನ್ ಪುಕ್ಸಟ್ಟೆ ಏನ್ ದುಡಿಯಲ್ಲ. ಪುಕ್ಸಟ್ಟೆಗೆ ದುಡಿತಾರೇನು? ಪುಕ್ಸಟ್ಟೆಗೆ ಯಾರು ದುಡಿಯಲ್ಲ. ನೋಡ್ರಿ, ನಾವು ಅಲೆಮಾರಿ ಜನಾಂಗದವರು, ಬೀದಿನಲ್ಲಿ ಕಿಚ್ಚಾಡ್ಬೇಕು, ನಮ್ಮನ್ ಬೈತಾರೆ ಜನ, ಪೊಲೀಸವ್ರು ಬೈತಾರೆ, ಎಲ್ಲರೂ ಬೈತಾರೆ, ಈ ನಕುಲ್ ಪಾಂಗ್ಲೇ ಹಿಡ್ದ ತಲೆನಪ್ಪಿ ಬಗ್ಗೆ ಬಿಡೋಣ ಅಂತಾರೆ. ಈ ಒಂದು ಗೊಂದಲಗಳಿಂದಲೂ ಕೂಡ ನಾವು ಇವತ್ತಿನ ದಿವಸ ಹೋರಾಟಗಳು ಮಾಡ್ತಾ ಇದ್ದೀವಿ. ಆದ್ರೆ ಈ ಹೋರಾಟದ ಮನವಿಯಲ್ಲಿ ಇರ್ತಕ್ಕಂಥದ್ದು, ನಾಡ ಕಟ್ಟಿದವರು ನಾವೆಲ್ಲಿಗೆ ಹೋಗಬೇಕು, ಕೂಲಿಯವರು ನಾವು ಕೊಲೆಯವರು ನಾವು. ಸುಗ್ಗಿಗೆಂದು ಇಗ್ಗಿಕೊಂಡು ಜಳ್ಳು ಕಾಳು ಸಿಕ್ಕಿತೆಂದು ಊರೋರು ಅಲೆಯುತ್ತ ಬಂದವೆಲ್ಲ, ನಾವು ಊರೋರು ಅಲೆಯುತ್ತ ಬಂದವೆಲ್ಲ. ಮನೆ ಇಲ್ಲ, ಮಠ ಇಲ್ಲ, ಬಂಧು ಇಲ್ಲ, ಬಳಗ ಇಲ್ಲ, ಊರೋರು ಸುತ್ತಿ ಬಂದವೆಲ್ಲ, ನಾವು ಊರೋರು ಸುತ್ತಿ ಬಂದವೆಲ್ಲ, ನಾವು ಊರೋರು ಸುತ್ತಿ ಬಂದವೆಲ್ಲ. ಶಾರಿ ಗಂಜಿಗೆ ಸೇರುವವರು ಸುರಿಸುತ್ತ ಊರೋರು ತಿರುಗುವರಯ್ಯ. ಮಾಯಿಗೆ ಬಲಿಯಾಗಿ ಹೋದಾಗ ಕೈಕಾಲು ಬೆರಳು ಉಳಿಯಲಿಲ್ಲ, ನಮ್ಮ ಕೈಕಾಲು ಬೆರಳು ಉಳಿಯಲಿಲ್ಲ, ನಮ್ಮ ಕೈಕಾಲು ಬೆರಳು ಉಳಿಯಲಿಲ್ಲ. ಶಾರಿ ಗಂಜಿಗೆ ಸೇರುವವರು ಸುರಿಸುತ್ತ ಊರೂರು ತಿರುಗುವರಯ್ಯ. ಈ ನಾಡ ಕಟ್ಟಿದವರು ನಾವೆಲ್ಲಿಗೆ ಹೋಗಬೇಕು, ಕೂಲಿಯವರು ನಾವು ಕೇಳಯ್ಯ, ನಾವು ಕೂಲಿಯವರು ನಾವು ಕೇಳಯ್ಯ. ಬೆವರೂರು ಬೆಂದೂರು ಬಡತನದ ತವರೂರು. ನೂರ ನಲವತ್ತೊಂದರಲ್ಲಿ ನಿರ್ಮಾಣ ಮಾಡುತ್ತಿರುವ ಕಲ್ಯಾಣ ಮಂಟಪದ ಮಾಲೀಕರ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳುವ ಬಗ್ಗೆ ಈ ಮೂಲಕ ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ಲಕ್ಷ್ಮೀ ಮಂಜುನಾಥ್ರವರು ಪಂಚಾಯತಿಯಲ್ಲಿ ಯಾವುದೇ ರೀತಿಯಾದ ಪರವಾನಗಿಯನ್ನು ಪಡೆಯದೆ ಅಕ್ರಮವಾಗಿ ಬೃಹದಾಕಾರವಾದ ಒಂದು ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡುತ್ತಿದ್ದಾರೆ. ಅದನ್ನು ನಾನು ಹೇಳಿರ್ತಕ್ಕಂಥದ್ದು ನಮ್ಮಲ್ಲಿ ಪರವಾನಗಿಯನ್ನು ಪಡೆದಿಲ್ಲ ಅಂತ ಬಿಟ್ಟು ನೀವೇ ಹೇಳಿದ್ದೀರ ನನಗೆ. ನೀವು ಕೊಟ್ಟಿರ್ತಕ್ಕಂಥ ಹಿಂಬರಹದಲ್ಲೇ ಇದೆ. ಅದರಕ್ಕೆ ಅದರ ವಿಚಾರವಾಗಿ ಈ ಒಂದು ಕಲ್ಯಾಣ ಮಂಟಪಕ್ಕೆ ಪರಿಸರ ಮಾಲಿನ್ಯ ನಿಯಂತ್ರಣ ಕೇಂದ್ರದಿಂದಾಗಲಿ ಪಂಚಾಯತಿಯವರ ಗಮನಕ್ಕೆ ಬಾರದೆ ನಗರಾಭಿವೃದ್ಧಿ ಪ್ರಾಧಿಕಾರದ ಅನುಮೋದನೆ ಇಲ್ಲದೆ, ಯಾವುದೇ ರೀತಿಯ ಅನುಮೋದನೆ ಇಲ್ಲದೆ ಮತ್ತು ಅನುಮತಿಯನ್ನು ಪಡೆಯದೆ, ತಾಲೂಕು ದಂಡಾಧಿಕಾರಿ ನೈಜತೆಗಳಿಲ್ಲದೆ ಇವರು ಅಕ್ರಮವಾಗಿ ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಕಾರಣ ಏನಂದ್ರೆ ದುಡ್ಡಿದೆ, ನಿರ್ಮಾಣ ಮಾಡ್ತಾ ಇದ್ದಾರೆ. ಅದಕ್ಕೆ ಪ್ರಚೋದಕರು ಮಂಜುನಾಥ್ರವರು. ಯಾಕಂತಂದ್ರೆ ಯಾರಾದ್ರೂ ಕಟ್ಕೊಳ್ರಿ, ಏನೋ ಯಾರು ಬಂದ್ರೆ ಯಾರು ಅಂತ ಏನ್ ಬಿಡ್ತಾರೆ, ನೀವು ಕೊಟ್ಟಿರ್ತಕ್ಕಂಥ ನಮಗೂ ಸಾಕಾಗುತ್ತೆ, ಏನೋ ಒಂದು ಇದಾಗುತ್ತೆ ಅಂತ ಹೇಳ್ಬಿಟ್ಟು ಅವರಿಗೆ ಫ್ರೀಯಾಗಿ ಬಿಟ್ಟಿದ್ದಾರೆ, ಕಟ್ಸ್ತಾ ಇದ್ದಾರೆ. ಕಟ್ಲಿ, ಅದಕ್ಕೆ ನಾವು ಖಂಡಿಸ್ತಾ ಇದೀವಿ. ಇದಕ್ಕೆ ನಿಮ್ಮ ಉತ್ತರಗಳನ್ನ ನಮ್ಗೆ ನೀವು ಬರವಣಿಗೆ ಮೂಲಕ ನಮ್ಗೆ ಕೊಡಬೇಕು. ನಾವು ಈ ರೀತಿಯಾಗಿ ಮಾಡ್ತಾ ಇದ್ದೀವಿ ಅಂತೇಳಿ ಹೇಳಿಕೆಯನ್ನು ನಮ್ಗೆ ಹೇಳಬೇಕು, ಜೊತೆಗೆ ಬರವಣಿಗೆಯನ್ನು ಕೊಡಬೇಕು. ಅಕ್ರಮವಾಗಿ ಕಲ್ಯಾಣ ಮಂಟಪ ನಿರ್ಮಾಣ ಮಾಡಿರ್ತಕ್ಕಂಥ ಆ ಲಕ್ಷ್ಮೀ ಮಂಜುನಾಥ್ರವರ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು. ಜನಸಾಮಾನ್ಯರನ್ನು ವಂಚಿಸಿ ಮತ್ತು ಪಂಚಾಯತಿಯ ಬೊಕ್ಕಸಕ್ಕೆ ಬೊಕ್ಕಸಕ್ಕೆ ನಷ್ಟವನ್ನು ಉಂಟು ಮಾಡಿರುವಂತ ಈ ಲಕ್ಷ್ಮೀ ಕೋಮ್ರವರ ಲಕ್ಷ್ಮೀ ಕೋಮ್ ಮಂಜುನಾಥ್ರವರ ವಿರುದ್ಧ ನೀವು ಶಿಸ್ತಿನ ಕ್ರಮ ಜರುಗಿಸಬೇಕಂತ ಬಿಟ್ಟು ಮನವಿ ಕೊಡ್ತಾ ಇದ್ದೀವಿ. ಅದು ನಮ್ಮ ಮಹಿಳಾ ಹೋರಾಟಗಾರ್ತಿ ಮತ್ತು ನಮ್ಮ ಚಾಂದ್ಪಾಸ್ ತಾಲೂಕು ಅಧ್ಯಕ್ಷರವರ ನೇತೃತ್ವದಲ್ಲಿ ನಾವು ಕೊಡ್ತಾ ಇದ್ವಿ. ರಿಸೀವ್ ಮಾಡ್ಕೊಂಡು ಕೊಡ್ರ ಕೊಡ್ರ ಹೆಂಗ ಹಿಂಗೆ
ಈ ಕಡೆ ನೋಡಿ ಮಂಜುನಾಥ್ ಅವರ, ಈ ಕಡೆ ನೋಡ್ರಿ.
ಇದು ಲಘು ಧರಣಿ ಕಾರ್ಯಕ್ರಮ ಅಂತ ನಾನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ನಾವು ಇನ್ನೂ ಎಚ್ಚೆತ್ಕೊಳ್ಳುವಂಥದ್ದು ತುಂಬಾ ಇದೆ. ನಾವು ಇನ್ನೂ ಜಾಗೃತರಾಗಿಲ್ಲ ಅಂತ ಹೇಳೋದಕ್ಕೆ ಈ ಸಭೆ ಸಾಕ್ಷಿ, ನಮ್ಮ ಹೋರಾಟನೇ ಸಾಕ್ಷಿ. ಕಾರಣ ಏನಂತ ಹೇಳಿದ್ರೆ,
ಕಾಂಪೌಂಡ್ ಕಾಲೇಜ್.
ಇನ್ನು ನಾವು ಪ್ರಜ್ಞಾವಂತರಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಗಲು ರಾತ್ರಿ ಶ್ರಮ ಪಟ್ಟು ತನ್ನ ಜೀವನವನ್ನ ಈ ಒಂದು ಸಮಾಜಕ್ಕಾಗಿ, ಈ ಒಂದು ದೇಶಕ್ಕಾಗಿ ಅಸ್ಪೃಶ್ಯತೆಯ ಪಿಡುಗಿನಿಂದ ತತ್ತರಿಸಿ ಜಾತೀಯತೆ ಸಮಾನತೆಗಾಗಿ ಹೋರಾಟ ಮಾಡಿದಂತ ಏಕೈಕ ನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇನ್ನು ನಾವು ಪ್ರಜ್ಞಾಹೀನರಾಗೇ ಇದ್ದೀವಿ, ಸಮಯ ಪ್ರಜ್ಞರಾಗಿದ್ದೀವಿ, ಸಮಯ ಪಾಲನೆ ಇಲ್ಲ. ಅದು ನಮ್ಮ ಒಂದು ದುರಾದೃಷ್ಟ. ಇನ್ನು ನಾವು ಅಲ್ಲೇ ಇದ್ದೀವಿ. ಬಲ್ಲೇಟರ್ ಈ ರೀತಿಯಾಗಿ ಹಾಹಾಕಾರವಾದ ಬಂಗ್ಲೆ ನಿರ್ಮಾಣ ಮಾಡ್ತಾ ಇದ್ದಾರೆ ಅಂತ ಕಾರಣ ಏನು? ಹಣ ಇದೆ, ಬುದ್ಧಿ ಇದೆ, ವಿದ್ಯೆ ಇದೆ, ರಾಜಕಾರಣ ಇದೆ, ಎಲ್ಲ ಸವಲತ್ತುಗಳನ್ನು ಹೊಂದಿರತಕ್ಕಂಥವ್ರು ಇವರು ಈ ರೀತಿಯಾದಂತಹ ರಾಜಾರೋಷವಾದಂತಹ ಬಂಗ್ಲೆಗಳ ನಿರ್ಮಾಣ ಮಾಡ್ತಿದ್ದಾರೆ. ಯಾಕೆ ದಲಿತರು ಇನ್ನೂ ಬಂಗ್ಲೆಗಳಿಲ್ಲ? ಯಾಕೆ ಇನ್ನ ಕಾರ್ಗಳಿಲ್ಲ? ಯಾಕೆ ಇನ್ನು ನಾವು ಈ ರೀತಿಯಾಗಿದ್ದೀವಿ ಅಂತ ಹೇಳಿದ್ರೆ, ನಮ್ಮ ಒಂದು ನಡೆ ಮತ್ತು ನುಡಿಗಳಿಂದ ನಾವು ಇವತ್ತು ಈ ಮಟ್ಟದಲ್ಲೇ ಇದ್ದೀವಿ. ಆದ್ರೂ ಸಹ ಪರವಾಗಿಲ್ಲ, ನಮ್ಗೇನು ಅವಮಾನ ಇಲ್ಲ.
ಹತ್ತು ಜನ ನಾವು ಹೋರಾಟ ಮಾಡಿದ್ರು ಕೂಡ ನಾವು ಹೋರಾಟನೇ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರೇ ಹೋರಾಟ ಮಾಡಲಿಲ್ವೇನು? ಮಹಾತ್ಮ ಗಾಂಧೀಜಿಯವರು ಉಪ್ಪಿನ ಸತ್ಯಾಗ್ರಹ ಒಬ್ಬರೇ ಮಾಡಿಲ್ವೇನು? ಮಾಡಿದ್ರು. ಈಗ ನಾವು ಕನಾ೯ಟಕ ರಿಪಬ್ಲಿಕನ್ ಸಂಘಟನೆ ಬರುವಂತ ಕೆಲವು ತಾಲೂಕುಗಳಿನ ತಾಲೂಕು ಅಧ್ಯಕ್ಷರ ಒಂದು ಬೇಜವಾಬ್ದಾರಿತನದಿಂದ ನಾವು ಇವತ್ತಿನ ದಿವಸ ಒಂದು ಹತ್ತು ಜನರಿಂದ ನಾವೊಂದು ಹೋರಾಟ ಮಾಡಿ ಒಂದು ಮನವಿ ಕೊಡ್ತೇವೆ. ಇದು ಸಣ್ಣ ಹೋರಾಟ ಅಂತ ಹೇಳ್ಬಿಟ್ಟು ಏನಾದ್ರೂ ಸಂಬಂಧಪಟ್ಟ ಪಂಚಾಯತಿ ಅಧಿಕಾರಿಗಳಾಗ್ಲಿ, ಪಂಚಾಯತಿ ಅಧ್ಯಕ್ಷರುಗಳಾಗ್ಲಿ ಈ ಹೋರಾಟವನ್ನೇನಾದ್ರೂ ಕಡೆಗಣಿಸಿದ್ದಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದಂತ ಹೋರಾಟಕ್ಕೆ ಎಡೆ ಮಾಡಿಕೊಡದ ಲಕ್ಷ್ಮೀ ಮಂಜುನಾಥ್ ಎಂಬುವರು ಮಾಡಿರ್ತಕ್ಕಂಥ ಅಕ್ರಮ ಕಟ್ಟಡ ಕಾಮಗಾರಿಯನ್ನು ಅತಿ ಶೀಘ್ರವಾಗಿ ನಿಲ್ಲಿಸಬೇಕು. ನಾನು ಲಕ್ಷ್ಮೀ ಮಂಜುನಾಥ್ ಅವರಿಗೆ ನಾನು ಧಿಕ್ಕಾರ ಆಗ್ತಾ ಇದ್ದೀನಿ. ಕಾರಣ ಏನಂತಂದ್ರೆ, ಇದೇ ಸಂಬಂಧಪಟ್ಟಂತ ಪಂಚಾಯತಿ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ಒಂದು ಸರ್ವೆ ನಂಬರ್ ಜಮೀನಿನಲ್ಲಿ ಯಾವುದೇ ರೀತಿಯಾದಂತ ಪರವಾನಗಿಗಳನ್ನು ಪಡೆಯದೆ, ಸಂಬಂಧಪಟ್ಟಂತ ತಾಲೂಕು ದಂಡಾಧಿಕಾರಿಗಳ ನೈಜತೆಗಳಿಲ್ಲದೆ, ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಪರಿಸರ ಮಾಲಿನ್ಯ ಮತ್ತು ನಿಯಂತ್ರಣ ಮಂಡಳಿಯಲ್ಲಿರ್ತಕ್ಕಂಥದ್ದು ಅವರಲ್ಲಿ ಯಾವುದೇ ರೀತಿಯಾದ ಬೇಬಾಕಿ ಪತ್ರಗಳನ್ನು ಪಡೆಯದೆ ನನ್ನ ಹತ್ರ ಹಣ ಇದೆ ಅನ್ನುವಂಥದ್ದನ್ನ ತೋರಿಸಲಿಕ್ಕೆ ಇವತ್ತಿನ ರಾಜಾರೋಷವಾಗಿ ಈ ಒಂದು ಪಂಚಾಯತಿಯ ಬೊಕ್ಕಸಕ್ಕೆ ನಷ್ಟ ತುಂಬಿಸಿ ಯಾವುದೇ ರೀತಿಯಾದಂತ ಪರವಾನಗಿಗಳನ್ನು ಪಡೆಯದೆ ಕಾಮಗಾರಿಯನ್ನ ಅವರು ನಡೆಸ್ತಾ ಇರತಕ್ಕಂಥವರ ವಿರುದ್ಧವಾಗಿ ನಾವು ಇವತ್ತಿನ ದಿವಸ ಪಂಚಾಯತಿಯ ಮುಂದೆ ಒಂದು ಧರಣಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಸಂಬಂಧಪಟ್ಟಂತ ಈ ಒಂದು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್ ರವರು ಅವ್ರ ಜೊತೆಗೆ ಶಾಮೀಲಾಗಿದೆ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಅವರು ಯಾಕೆ ಇಷ್ಟೊಂದು ರಾಜಾರೋಷವಾಗಿ ಕಟ್ಟಲಿಕ್ಕೆ ಇವರು ಕಣ್ಣು ಮುಂದೆ ನಡೆದಿರ್ತಕ್ಕಂಥ ಒಂದು ಕಾಮಗಾರಿ ಯಾಕೆ ಇಷ್ಟೊಂದು ರಾಜಾರೋಷವಾಗಿ ಕಟ್ಟಲಿಕ್ಕೆ ಬಿಟ್ಟಿದ್ದಾರೆ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಈ ಒಂದು ನಮ್ಮ ಪ್ರಶ್ನೆಗೆ ಮಂಜುನಾಥ್ ರವರು ಉತ್ತರನೂ ಕೊಡಬೇಕು. ಜೊತೆಗೆ ನಮ್ಮ ಮನವಿಯನ್ನು ಪುರಸ್ಕರಿಸಿ ಅವರು ಈ ಮನವಿಯ ನಮ್ಮ ಮನವಿಗೆ ಯಾವ ರೀತಿ ಸಮಂಜಸವಾದ ಉತ್ತರ ಕೊಡ್ತಾರೆ ಅನ್ನೋದನ್ನ ನಾವು ಇವತ್ತಿನ ದಿನ ಸ್ಪಷ್ಟೀಕರಣ ನಮ್ಗೆ ಕೊಡಬೇಕು. ಆ ಒಂದು ಕಾರಣದಿಂದಾಗಿ ಇನ್ನೂ ಬೇಸ್ ತುಂಬಾ ಇದೆ, ಪಂಚಾಯತಿನಲ್ಲಿ ನಡೆದಿರ್ತಕ್ಕಂಥ ಕೆಲವು ಭ್ರಷ್ಟಾಚಾರಗಳಿದೆ. ಆದ್ರೆ ನಾನು ಆ ಭ್ರಷ್ಟಾಚಾರಗಳನ್ನ ನಾನು ಕೈಗೆತ್ತಿಕೊಳ್ಳಲಿಕ್ಕೆ ನಾನೇನು ಸುಪೀರಿಯರ್ ಅಲ್ಲ, ನನ್ನ ಹೋರಾಟಗಾರ. ನಾನು I am one of the fighter. ನಾನೊಬ್ಬ ಹೋರಾಟಗಾರ. ಹೋರಾಟದ ಮೂಲಕ ನಾನು ಪ್ರತಿಭಟಿಸ್ತಾ ಇದ್ದೀನಿ, ಖಂಡಿಸ್ತಾ ಇದ್ದೀನಿ. ದಯವಿಟ್ಟು ಸಂಬಂಧಪಟ್ಟಂತ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಈಗಾಗಲೇ ನಮ್ಮ ಸುಂದರಪಾಳ್ಯ ಗ್ರಾಮ ಪಂಚಾಯತಿಗೆ ಸೇರಿರ್ತಕ್ಕಂಥ ಕೆಲವು ಕಲ್ಯಾಣ ಮಂಟಪ ನಿರ್ಮಾಣ ಮಾಡಿದ್ದಾರೆ, ಇನ್ನು ಕೆಲವು ಶಾಲಾ ಕಾಲೇಜುಗಳ ನಿರ್ಮಾಣ ಮಾಡಿದ್ರೆ ಶಾಲಾ ಕಾಲೇಜುಗಳು ನಡೀಲಿ, ಶಾಲಾ ಕಾಲೇಜುಗಳು ನಡೀಬೇಕಂತ ಹೇಳ್ಬಿಟ್ಟು ಎಲ್ಲರೂ ಬೈಕೆ ನಾವು ಬಯಸ್ತಾ ಇದೀವಿ. ಅವ್ರು ಅನಾಥರೈಸ್ಡ್ ಆಗಿ ಕಟ್ಟಿದ್ರು ಕೂಡ ನಾವು ಅದಕ್ಕೆ ನಾವು ಬೆಂಬಲಿಸ್ತೀವಿ. ಇವತ್ತಿನ ದಿವಸ ಶಾಲೆ ಎಂದು ತೆರೆದಂತೆ ದೇಶದಲ್ಲಿ ಒಂದು ಇದು ಬರ್ತಂತೆ, ಒಂದು ರಾಜಕಾರಣ ಬೆಳೆದಂತೆ, ಒಂದು ಅಧಿಕಾರ ಬೆಳೆದಂತೆನೆ.
ಶ- ಶಾಲೆ ಕಾಲೇಜು ನಡೀಲಿ, ನಮ್ಗೆ ಅಭ್ಯಂತರ ಇಲ್ಲ. ಆದರೆ ಮಂಜುನಾಥ್ ಅಂದ್ರೆ ಅವರ ಮಂಜುನಾಥ್ ಅವರ ಧರ್ಮಪತ್ನಿಯ ಹೆಸರಿನಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಕಲ್ಯಾಣ ಮಂಟಪ ಅಂತಲೂ ಅದು ತೆರವುಗೊಳಿಸಕ್ಕಾಗಲ್ಲ. ಅದ ಕಾಮಗಾರಿಯನ್ನು ಅಲ್ಲೇ ನಿಲ್ಲಿಸಬೇಕು. ನಿಲ್ಲಿಸಿ ಮುಂದಿನ ದಿನಗಳಲ್ಲಿ ಅದನ್ನ ಯಾವ ರೀತಿ ಅದರ ವಿರುದ್ಧವಾಗಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ತಾರೆ ಅನ್ನೋದನ್ನ ನಮಗೆ ಇವಾಗ ನಮ್ಮ ಮುಂದೆ ಅವರು ನಮಗೆ ಸರಿಯಾದ ರೀತಿಯಲ್ಲಿ ಸಮಜಾಯಿಸಿ ಉತ್ತರ ಕೊಡ್ಬೇಕಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಈ ಲಘು ಧರಣಿ ಕಾರ್ಯಕ್ರಮದ ಮೂಲಕ ನಾವು ಅವ್ರನ್ನ ಕೇಳ್ತಾ ಇದ್ದೀವಿ.